ಎಲ್ಲರಿಗೂ ನಮಸ್ಕಾರ, ಜಯ ಗೋಮಾತಾ. ಸೇಡಂನ ನವನೀತ ಗೋಶಾಲೆಯ ಪರಿಸರದಲ್ಲಿ ಸುಮಾರು ನೂರ ಮೂವತ್ತೆಂಟಕ್ಕೂ ಹೆಚ್ಚು ಗೋವುಗಳಿವೆ. ಅವುಗಳಲ್ಲಿ ನಾವು ಮುಖ್ಯವಾಗಿ ಆ, ನಮ್ಮ ಒಂದು ನಮ್ಮ ಜವಾರಿ ತಳಿಯಾದ ದೇವಣಿ, ಅಂದರೆ ಈ ಒಂದು ದೇವಣಿ ತಳಿ ನಮ್ಮ ಹಾಲಿಗೂ ಸೂಕ್ತ ಮತ್ತು ಕೃಷಿಗೂ ಸೂಕ್ತ ಆಗುತ್ತೆ. ಆ, ಇವಾಗ ಒಳಗಡೆ ನೀವು ನೋಡ್ತಾ ಇದ್ದೀರಿ, ಆ ಕಡೆ ಎಲ್ಲ ಶುದ್ಧ ದೇವಣಿ ತಳಿಗಳಿವೆ. ದೇವಣಿ ಹೋರಿ ಇದೆ, ಬೀಜದ ಹೋರಿ ಇದೆ, ದೇವಣಿ ಆಕಳುಗಳಿದಾವೆ. ಈ ಕಡೆ ಜಮ ಲೋಕಲ್ ಜವಾರಿ ತಳಿಗಳಿವೆ. ಈಗ ಸದ್ಯ ಮುಂದಿನ ಒಂದು ಗೋಶಾಲೆಯಲ್ಲಿ ಸಪ್ತಗೋ ಪರಿಕ್ರಮ ಒಳಗೊಂಡ ಶ್ರೀಕೃಷ್ಣ ದೇವಾಲಯದ ನಿರ್ಮಾಣ ಕಾಮಗಾರಿ ನಡೀತಾ ಇದೆ. ಅದಕ್ಕಾಗಿ ಸೇಡಂನ ಹಾಗೂ ರಾಜ್ಯದ ಎಲ್ಲ, ದೇಶದ ಎಲ್ಲ ಗೋಭಕ್ತರು ಒಂದೊಂದು ಒಂದಿಲ್ಲ ಒಂದು ರೀತಿಯಿಂದ ಸಹಕಾರ ಮಾಡ್ತಾ ಇದ್ದಾರೆ. ಇವಾಗ ನೀವು ನೋಡ್ಬೋದು, ಈಗ ಗೋಶಾಲೆಯ ಮೇನ್ ಗೇಟ್ನ ಎದುರುಗಡೆ ಇಲ್ಲಿ ಒಂದು ರೈತರ ಟ್ರೈನಿಂಗ್ ಸೆಂಟರು ಮತ್ತು ಪಶು ಚಿಕಿತ್ಸಾ ಕೇಂದ್ರ ಬರ್ತಾ ಇದೆ. ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಇಲ್ಲಿ ಬರ್ತಾ ಇದೆ. ಈ ಕಡೆ ಶ್ರೀಕೃಷ್ಣನ ಸಪ್ತಗೋಪ ಕರಿ ಪರಿಕ್ರಮ ಒಳಗೊಂಡ ಶ್ರೀಕೃಷ್ಣನ ದೇವಾಲಯ ನಿರ್ಮಾಣ ಆಗ್ತಿದೆ. ಸಪ್ತಗೋ ಪರಿಕ್ರಮ ಅಂತಂದರೆ ಶ್ರೀಕೃಷ್ಣನ ಸುತ್ತಲೂ ಒಂದು ಏಳು ದಿಕ್ಕಿಗೆ ಏಳು ಥರದ ಆಕಳುಗಳು, ಅಂದರೆ ಏಳು ಕಲರ್ಗಳ ಆಕಳುಗಳನ್ನು ಕಟ್ಟಿ ಮಧ್ಯದಲ್ಲಿ ಶ್ರೀಕೃಷ್ಣನ ಒಂದು ಮೂರ್ತಿಯನ್ನು ನಿಲ್ಲಿಸುವ ಒಂದು ದೇವಾಲಯ ಇದೆ. ಅದರ ಪಕ್ಕದಲ್ಲಿ ಒಂದು ಸಣ್ಣದಾದ ಈಜುಕೊಳ ಬರುತ್ತೆ. ಅದರ ಪಕ್ಕದಲ್ಲಿ ಆ, ಪಂಚಗವ್ಯ ಚಿಕಿತ್ಸಾ ಕೇಂದ್ರ ಬರಲಿದೆ. ಈ ಒಂದು ಒಟ್ಟಾರೆ ಒಂದು ಅಂದಾಜು ವೆಚ್ಚದ ಕಾಮಗಾರಿ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿಗಳಲ್ಲಿ ಒಂದು ನಡೀತಾ ಇದೆ. ಈ ಒಂದು ಪವಿತ್ರ ಕಾರ್ಯದಲ್ಲಿ ಸೇಡಂ ತಾಲೂಕಿನ ಸರ್ವ ಗೋಪ್ರೇಮಿಗಳೆಲ್ಲ ತಮ್ಮ ತಮ್ಮ ಒಂದು ಆ, ಶಕ್ತಿಯಾನುಸಾರ ಗೋಮಾತೆಯ ಸೇವೆಯಲ್ಲಿ ತೊಡಗಿಸಿ ಶ್ರೀಕೃಷ್ಣನ ಕೃಪೆಗೂ ಹಾಗೂ ಗೋಮಾತೆಯ ಕೃಪೆಗೂ ಪಾತ್ರರಾಗಬೇಕು ಅಂತ ಹೇಳಿ ನನ್ನ ಒಂದು ಮಾತನ್ನು ಮುಗಿಸ್ತೀನಿ. ಜಯ ಗೋಮಾತಾ.